ಎಲ್ಲರಿಗೂ ಶುಭೋದಯ. ಹೇಳ್ರಿ, ಮತ್ತು ಕಾಲೇಜ್ಗೆ ಹೋಗ್ಬೇಕಲ್ಲ ಗುಬ್ಬಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಅಂತೂ ಹೀಗಿದೆ ನೋಡಿ. ನೀವಂತೂ ಬಹಳ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ನಾನು. ಮತ್ತೆ ದಿನಾಲು ದಿನಾಲು ಡೈಲಿ ಲಾಗ್ ಮಾಡ್ತಾ ಇದ್ದೀನಲ್ಲ, ಬಹಳ ಖುಷಿ ಆಗೈತೆ ನನಗಂತೂ. ಹೆಂಗೆ ದಿನ ಹೋಗ್ತಾ ಇದೆ, ಹೆಂಗೆ ರಾತ್ರಿ ಆಗ್ತಾ ಇದೆ ನನ್ಗೆ ಗೊತ್ತಾಗ್ತಾ ಇಲ್ಲ. ಭಾಳ ಒಳ್ಳೆ ಒಳ್ಳೆ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದೀರಾ. ಆಮೇಲೆ ನಮ್ಮನೆಯವರಂತೂ ಅಲಾರೆ ಅಲಾರೆ ಕಮೆಂಟ್ದ ಅದಕ್ಕೆ ಉತ್ತರ ಹಾಕಿ ಹಾಕಿ ನಮ್ಮನೆಯವ್ರಂತೂ ಎಷ್ಟೊಂದು ಕಮೆಂಟ್ಸ್ ಬರತ್ತವ, ಎಷ್ಟೊಂದು ಕಮೆಂಟ್ಸ್ ಬರತ್ತವ ಅಂತ ಇದ್ದಾರೆ. ಮತ್ತು ಅದ್ರ ಕಮೆಂಟ್ ಒಳಗೆ ಹೇಳ್ತಾ ಇದ್ದೀರಾ, ನೀವು ಭಾಳ ದಪ್ಪಿದ್ದೀರಾ ಮೇಡಮ್, ಹೆಂಗ್ ಬೇಜಾರು ಮಾಡ್ಕೋಬೇಡಿ ಅಂತ ಇದ್ದೀರಾ. ಯಾಕಂದ್ರೆ ಸ್ವಲ್ಪ ದಪ್ಪನೇ ದಪ್ಪ ಅದೇ, ನಾ ಮೊದ್ಲಿಂದ ಹಂಗದೇನಿ. ಆದ್ರೂ ವಿಡಿಯೋ ಒಳಗೆ ಮುಂದಿಂದ ಹಿಂಗೆ ವಿಡಿಯೋ ಮಾಡತ್ಲೆ ಮುಖ ಅದು ಭಾಳ ಸ್ವಲ್ಪ ದಪ್ಪ ಅನ್ಸೈತೆ ಅದ್ರೊಳಗ. ಆದ್ರೂ ನೀವು ಹೇಳಿದಿರ ಅಂದ್ಮೇಲೆ ನಾ ಡೈಲಿ ಎಕ್ಸಸೈಸ್ ಮಾಡಕ್ಕೆ ನನ್ನ ಅಭಿಮಾನಿ ದೇವ್ರು ಹೇಳ್ತಾ ಇದಾರೆ ನನ್ಗೆ ನಾ ಎಕ್ಸಸೈಸ್ ಮಾಡಕ. ನೀವು ನನ್ನ ಸ್ಫೂರ್ತಿ. ಹಾಗೆ ನೀವು ಕಮೆಂಟ್ ಮಾಡ್ತಾ ಇರ್ರಿ. ನೀವು ನಿಮ್ಮ ಕಮೆಂಟಿಂದ ಮತ್ತೆ ನಾನು ಖುಷಿಯಾಗಿ ಮತ್ತೆ ನಾ ಎಲ್ಲ ನನ್ನ ಆಕ್ಟಿವಿಟಿ ಮತ್ತೆ ಜಾಸ್ತಿ ಮಾಡ್ಕೋತ ನಾ ಆಕ್ಟಿವ್ ಆಗಿರ್ತೀನಿ, ಆರಾಮಾಗಿರ್ತೀನಿ. ಅದ ಯಾವ್ರಿಗೆ ಹೋಗಿ ಬಂದಿ? ಯಾವ್ರಿಗೆ ಹೋಗಿ ಸದ್ಯ ಮಾಡ್ಕೊಂಡ್ ಬಂದಿ? ಏನಿ ಚೀಲ ಎಲ್ಲ ತುಂಬ್ಕೊಂಡ್ ಬಂದಿ?
ಚುರುಮರಿ, ಗೋಧಿ.
ಬರೀ ಚಿನ್ಮುರಿನ ತಿನ್ನಾಗಿನಿ. ಇಲ್ಲಿ ನೋಡಿ, ಅದ ಅದ ಇಲ್ಲಿ ನೋಡಿ ಸಂತಿ. ಶುಕ್ರವಾರ ಇವತ್ತು. ಎಲ್ಲ ದೀಪ ಹಚ್ಚಿ ರೆಡಿ ಮಾಡಿ ಬಂದಿದ್ದೀನಿ. ಅತ್ತೆ ಪೂಜೆ ಮಾಡ್ಕೋತಾ ಇದ್ದಾರೆ. ಇವತ್ತು ನಮ್ಮ ಮೇಡಮ್ ಬೆಳಿಗ್ಗೆ ಚಪಾತಿ ಮಾಡತ್ತಿಲ್ಲ ಇವತ್ತು. ಇವತ್ತು ರೊಟ್ಟಿ ಮಾಡತ್ತಾರು. ಅಜ್ಜಿ ಬಂದು ನೋಡ್ಕೊಂಡು ಹೋದ್ರು, ಭಾಳ ಖುಷಿ ಆದ್ರು. ಮಾ ಹಿಂಗ ಕಲಿ, ಎಲ್ಲ ಶಾನೆ ಆಗು ಅಂತ ಹೇಳಿ ಶಬಾಷ್ ಶಬಾಷ್ ಅಂತ ಹೇಳಿ ಹೋದ್ರಿ. ಸುಜಾತ ರೊಟ್ಟಿ ಮಾಡಿದಾಳ, ಭಾಳ ತೆಳು ಮಾಡ್ಯಾಳ ಪೇಪರ್ ಥರ. ಇವ್ರಿಗೆ ಭಾಳ ಇಷ್ಟ ಇದೆ. ಮತ್ತು ಸಮೃದ್ಧಿನೂ ಇಷ್ಟಪಟ್ಟು ತಿಂತಾಳ. ಅಜ್ಜಿಗೆ ನಾನು ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ದಪ್ಪ ಒಂದು ರೊಟ್ಟಿ ಮಾಡ್ತಾ ಇದ್ದೀನಿ. ಅವಳು ಮಾಡ್ತಾಳ, ಶುರು ಮಾಡ್ತಾಳ. ಆದ್ರೂ ಒಂದು ರೊಟ್ಟಿ ಅತ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು ತಿಳು ಅಂತಂದ್ರೆ BP ಗುಳಿಗೆ ತಗೋತಾರ, ಆಗಲ್ಲ ಅವರಿಗೆ. ಅದಕ್ಕೆ ಒಂದು ಮೀಡಿಯಂ ರೊಟ್ಟಿ ಅವರಿಗೆ ಅತ್ಯಾಗ ಒಂದು ನಾ ಮಾಡ್ಕೊಡ್ತೀನಿ, ಮತ್ತು ಸುಜಾತ ಮಾಡ್ಯಾಳ ಅಂತ ಹೇಳ್ತೀನಿ. ಸುಜಾತ, ಇವತ್ತು ಯಾವ ವಾರ?
ಶುಕ್ರವಾರ.
ಶುಕ್ರವಾರ, ಶುಭವ ತರುವ ವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ. ಇಂದು ಶುಕ್ರವಾರ. ಇಲ್ಲಿ ನೋಡಿ, ರೊಟ್ಟಿ ತಯಾರಾಯ್ತು ನಮ್ದು ಅತ್ತೆಂದು ಬಿಸಿ ಬಿಸಿ. ಮತ್ತೆ ಇಲ್ಲಿ ನೋಡಿ, ಮಸೂರ ಬೇಳೆದ, ಚೆನ್ನಾಗಿ ಬೇಳೆದ ಉಸುರು ಇಲ್ಲಿ ಅತ್ತೆ ಪ್ಲೇಟ್ ಮಾಡಿಟ್ಟಿದ್ದೀನಿ. ಆಮೇಲೆ ಚಾ ಚಪಾತಿ ಇಲ್ಲ ಇವತ್ತು, ಬರೀ ಚಾ ಕುಡಿಯೋದಷ್ಟೇ. ನೋಡಿ, ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ತಾ ಇದೆ. ಪಾಪ ಒಂದು ರೊಟ್ಟಿ ತಿಂತಾರ, ಭಾಳ ಏನು ತಿನ್ನಲ್ಲ. ಆಮೇಲೆ ಪಪ್ಪ ನೆನ್ಪು ಮಾಡತ್ತಾರ ಅಜ್ಜಿ, ಟೈಮ್ ಪಾಸ್ ಆಗ್ವಾತು ಅಂತ ಹೇಳಿ.
ನಾಷ್ಟ ಕೊಟ್ಬಿಡು ನಡೀರಿ. ರೊಟ್ಟಿ, ಬಿಸಿ ಬಿಸಿ ಪಲ್ಯ, ರೊಟ್ಟಿ ತಿನ್ನೋರೀಗ. ಇಲ್ಲಿ ನೋಡಿ, 10 ಕೆಜಿ ಗೋಧಿ ಬಿಸ್ಕೊಂಬಂದಿದ್ದ 15 ದಿನ ಒಳಗಂದ್ರೆ ಖಾಲಿ ಆಯ್ತು ನೋಡಿ ನಮ್ದು ಈ ಸರಿ. ಚಪಾತಿ ಮಾಡೋದು ಮಾಡೋದು ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನಕ್ಕೆ ಫುಲ್ ಬೆಳಿಗ್ಗೆ ಹಿಟ್ಟು ನಾದಿ ಬಿಡೋದು, ಚಪಾತಿ ಎಲ್ಲರಿಗೂ ಮಾಡೋದು ಮೂರು ಟೈಮ್ ಅನ್ನಂತಲೇ ಎಷ್ಟು ಬೇಕು ಖಾಲಿ ಆಗೈತಿ. ಮತ್ತು ಈಗ ಗೋಧಿ ಕ್ಲೀನ್ ಮಾಡಿ ಮಿಲ್ಲಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬರೋ ಕೆಲಸ ಎಲ್ಲ ಭಾಳಷ್ಟು ಕೆಲಸ ಅದಾವೆ ನೋಡಿ. ಮತ್ತು ನಾಳೆ ಗಣೇಶ ಚತುರ್ಥಿ.
भाकरी आणि या.
नको भाकरी, भाकरी चांगल्या हा. मग पीठ आहे जरा हे कर पाहत आणि मधले घट्ट तर.
अनेक खावा.
ना, <laughs> नाही करता भाकरी चांगलं कर, सोनं जरा शॉर्टकट केले तर जरा.
ಈಗ.
ಶ್ರೀದೇವಿ ಏನು?
ಶ್ರೀದೇವಿ ಮಾತಾಡ್ತಾ ಇದ್ದೀರಾ? ಅಚ್ಚಾ, ಅಂಕ್ಲಿ ಯಾವ ಅಂಕ್ಲಿ ಇದು? ರಾಯಬಾಗ್ ಅಂಕ್ಲಿಯಾ?
ಚಿನ್ನನ್ ಪ್ಲೇಟ್ ರೆಡಿ ಐತಿ. ಮತ್ತು ಚಿನ್ನನ್ ಫೋನ್ ಬಂದೈತಿ.
ಕಳ್ಸಿಕೊಡ್ತೀವಿ.
ಚಾ ಕೊಟ್ಬಿಡು ನಡೀರಿ, ಚಾ ರೆಡಿ ಆಗೈತಿ. ಮತ್ತೆ ಚಾ आणि बीपीचं गोळी इथं ठेवतो.
ठेवायचं.
ತಿಂಡಿ ಮಾಡ್ಕೋತೀರಾ?
ಸರಿ.
ಹಾಂ.
ಮಾಡ್ತೇನೆ.
ತಿಂಡಿ ಮಾಡಿ. ಬೇಳೆ ಇಲ್ಲಿ ನೋಡಿ, ಮುಂದೆ ಟ್ಯಾಬ್ಲೆಟ್ ಅದ, ಎಲ್ಲ ಅದ. ಖರೆ ನೀವು ಟ್ಯಾಬ್ಲೆಟ್ ತಗೊಳ್ಳೋದೇ.
ಹಂಗ್ಯಾಕ?
ಯಾಕೆ ಒದ್ರಾತಿ ಹಂಗ? ಮರ್ತು ಬಿಡ್ತಾರ ಅವ್ರ, ಯಾಕಂದ್ರೆ ಲಕ್ಷ್ಯ ಇಲ್ಲ ಅವ್ರದ್ದು ಇಲ್ಲಿ. ರೀ, ನಾಳೆ ಏನೇನು ಪ್ರೋಗ್ರಾಮ್ ಅದ ನಮ್ದು? ನಾವು ಎಷ್ಟು ಗಂಟೆಗೆ ಹೋಗೋದದ? ಗಣೇಶಂದ ಈಗ ಕಾಲೇಜ್ ಒಳಗೆ ಗಣೇಶ್ ತರ್ತಾರೆ, ಆಮೇಲೆ ನಿಮ್ಮ ಆಫೀಸ್ದಾಗೂ ಗಣೇಶ್ ತರ್ತಾರೆ. ನಂಗೆ ಸ್ವಲ್ಪ ಹೇಳ್ರಿ ಅದೆಲ್ಲ.
8 ಗಂಟೆಗೆ ರೆಡಿ ಇರ್ತದೆ ಬೆಳಗ್ಗೆ.
ಬೆಳಿಗ್ಗೆ 8 ಗಂಟೆಗೆ ರೆಡಿ ಇರೋದು ಅಂದ್ರೆ ಬೆಳಿಗ್ಗೆ ಎಲ್ಲರೂ ರೆಡಿಯಾಗಿ ನಾವು ಬೆಳಿಗ್ಗೆ 8 ಗಂಟೆಗೆ ಅಂದ್ರೆ ಬಿಡೋದು ಇಲ್ಲಿ.
ಪ್ರತಿಷ್ಠಾಪನ ಕಾಲೇಜ್ ಮುಗಿಸ್ಕೊಂಡು ಪ್ರಸಾದ ಹಂಚಿ ನಮ್ಮ ಕ್ವಾರ್ಟರ್ಸ್.
ನಾಳೆ ನಮ್ಮ ಪ್ರಸಾದ್ ನಾಳೆನ ಹಂಚೋದದ ನಮ್ದು. ಅಂದ್ರೆ ನಾಳೆನ ನಮ್ದು ಮೇನ್, ನಾಳೆನ ನಮ್ದು.
ಮೋದಕ ಪ್ರಸಾದ ಮಾಡಿಸಿದ್ದೀವಿ. ಒಂದು 25 ಕೆಜಿ. 25 ಕೆಜಿ ಅಂದ್ರೆ 1,000 ಪೀಸ್ ಬರ್ತಾವೆ.
ಬರ್ತಾವ.
ಎಲ್ಲರಿಗೆ ಆಗ್ತದೆ.
ಆಯ್ತು ತಗೊಳ್ಳಿ. ಪ್ರಸಾದ ಹಂಚವ್ರದೇವ. ಶರಣ್ ಸಮೃದ್ಧಿ ಕಾಲೇಜ್ ಐತಲ್ಲ, ಕಾಲೇಜ್ ಒಳಗೆ ಪ್ರಸಾದ ಹಂಚವ್ರದೇವಿ ನಾವು. ಬೆಳಿಗ್ಗೆ 8 ಗಂಟೆಗೆ ಅಂದ್ರೆ ಇಲ್ಲಿಂದ ಬಿಡವ್ರ. ಮತ್ತು ನೀ ಎಷ್ಟು ಗಂಟೆಗೆ ಬಂದು ನೀನು ಕೆಲಸ ಮಾಡಿ. ನಾನು ಈಗ ತಿಂಡಿ ಮಾಡ್ಕೋಬೇಕು. ಎಲ್ಲಾರ್ದು ತಿಂಡಿ ಆಯಿತು. ಇವ್ರು ಹೆಂಗೆ ನೋಡ್ತಾರೆ ನೋಡಿ ನಾವು ಮಾತಾಡ್ಬೇಕಾದ್ರೆ. ನನ್ಗೆ ಯಾಕೆ ನೋಡ್ತಾರೋ ಏನೋ, ಏನು ಹೇಳೋದನೇ ಇಲ್ಲ, ಸುಮ್ಮನೆ ನೋಡ್ತಾರಷ್ಟೇ. ರೀ, ಯಾಕೆ ನೋಡ್ತೀರಾ ಹಂಗ?
ಚಲೋ ಕಾಣ್ತದೆ.
ಹಾಂ.
ಚಲೋ ಕಾಣಿಸ್ತದೆ.
ಮತ್ತು ಮಾತಾಡುವಷ್ಟು ಚಲೋ ಕಾಣಿಸ್ತೇನಿ. ಮಾತಾಡುವಷ್ಟು ಚಲೋ ಕಾಣಿಸ್ತೇನಿ. ಹೆಂಗೆ ಮಾಡ್ತಾರೆ ನೋಡಿ, ಚಲೋ ಕಾಣಿಸ್ತಿ, ಚಲೋ ಕಾಣಿಸ್ತಿ ಅಂತ ಬರೀ ಇದೇ ಹೇಳೋದ್ರೊಳಗೆ ಆಯ್ತು ಇವ್ರದ. ಮತ್ತೆ ತಿಂಡಿ ಮಾಡ್ಕೋತೀನಿ. ಅಪ್ಪು ಸುಮ್ಮ ಹೋಗೋರು ಅದಾರ ಈಗ, ಚಿನ್ನು ರೆಡಿಯಾಗಿ ಹೋಗೋರು ಅದಾರ. ಅಜ್ಜಿ ವಾಕಿಂಗ್ ನಡ್ಸಿದಾರ, ತೋರಿಸ್ತೀನಿ ರೀ.
ನೋಡಿ, ಅಣ್ಣ ತಂಗಿದ ಇಬ್ರು ಜಗಳ ಚಾಲೂ ಆಗೈತಿ. ಅಣ್ಣನ ಜೊತೆ ತಂಗಿ ಹೋಗಾಕಿದ್ರ ಅಂದ್ರೆ ಆ ದಿನ ಜಗಳ ಆಗಿರ್ತೈತಿ ಇವ್ರಿಬ್ರದು. ವಾದ ಏನೋ ಆತು, ಮತ್ತು ಜಗಳ ಮಾಡ್ಕೊತ ಬಂದ್ರ ನೋಡಿ ಕೆಳಗೆ.
ಹಾರ್ಮೋನಿಯಂ ತಬ್ಲಾ ತಗೊಂಡು ಹೋಗ್ತಾರಂತಮ್ಮ.
ಹೌದಾ?
ಅವ್ರು ಬಂದ್ಮೇಲೆ ಅವ್ರು ಕೊಟ್ಬಿಟ್ಟು ತಗೊಂಡು
ಆಯ್ತು, ಅಲ್ಲಿ ಮ್ಯಾಲೆ ಸರಿ ಅದಲ್ಲ ಅದೆಲ್ಲ?
ಅವ್ರು ನೋಡ್ತಾರೆ.
ಅವಿ, ಇದೇನಿದೆ? ಅಪ್ಪ ನೆನೆ ಮೋದಕ ಆರ್ಡರ್ ಮಾಡಕ್ ಕೊಡಕ್ಕೆ ಹೋಗಿದ್ರಲ್ಲ, ಅವಾಗ ತಂದಾರ ನೋಡ. ನೆನೆ ಮೋದಕ ಆರ್ಡರ್ ಮಾಡಿದಾರೆ ಅಲ್ಲಿ 1000 ಮೋದಕ ಕಾಲೇಜ್ ಒಳಗೆ ಎಲ್ಲರಿಗೂ ಹಂಚಾಕ. ಯಾವಾಗ ಮಳೆ ಬರ್ತದ ಗೊತ್ತಾಗಲ್ಲ. ತನ್ನ ನೀರು ಯಾಕೆ ಬರತ್ತಾವ ನಿಂದ? ನೆಗಡಿ ಬಂದೈತಿ ನೀನು?
ಬೆಳಗ್ಗೆ ಬೆಳಗ್ಗೆ ಬಿಸಿನೀರ್ದಾಗ ಸ್ನಾನ ಮಾಡಿದ್ವಿ.
ಹೌದಾ? ಅಂದ್ರೆ ತಂಪು ನೀರ್ಲಿ ಆಮೇಲೆ ಸ್ವಲ್ಪ ನೀರು ಬಡ್ಕೋತೀನೋ ಕಣ್ಣಿಗೆ. ಬಿಸಿನೀರ್ಲಿ ಹಂಗೆ ಆಗತೈತೇನೋ. ಕಡಕ್ ಭಾಳ ಬಿಸಿನೀರು ಇರ್ತಾವ ಅವು.
ಬಾಯ್.
ಇಲ್ಲಿ ನೋಡಿ, ಗೋಧಿ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡ್ವಿ ಎಲ್ಲ. ಬಿಸ್ಕೊಂಬರೋ ತಯಾರಿ ನಡೆಸಿದೀವಿ. ನಾಳೆ ಗಣೇಶನ ಹಬ್ಬ, ಅದಕ್ಕೆ ಬೇಗ ತೊಗೊಂಬಂದು ಬಿಡೋದು. ರೆಡಿ ಆಗೈತೆ ನೋಡಿ. ಎಷ್ಟೊಂದು ಪ್ರೋಟೀನ್ ತೊಗೊಂಡಿದ್ದೀನಿ ನೋಡಿ. ಪ್ರೋಟೀನ್ ತಿನ್ಕೊಂಡು ತಿನ್ಕೊಂಡು ಪ್ರೋಟೀನ್ ಆರೋಗ್ಯಕ್ಕೆ ಬೇಕಂತ ಹೇಳಿ ತಿಂತಾ ಇದ್ದೀನಿ. ಅದ್ರ ತಕ್ಕಂಗೆ ಎಕ್ಸಸೈಸ್ ಇಲ್ಲ, ಏನಿಲ್ಲ. ಮತ್ತು ಅವರು ಕಸದ ಗಾಡಿ ಒಂದು ಬಂದದ, ಅದೊಂದು ಹಾಡ ಒಂದು ಕೇಳಿಸ್ತಾ ಇದೆ. ನೋಡ್ಬೇಕು ಈಗ, ಕಾಪಿ ರೈಟ್ ಬರ್ತದೇನೋ. ನೋಡಿ, ಟೈಮ್ 10 ಗಂಟೆ ಆಗ್ಲಿಕ್ಕೆ ಬಂದದ. ಮತ್ತು ಸುಜಾತನ ಚೀಲಾನು ರೆಡಿ ಐತಿ. ಸುಜಾತ ಒಂದು ಚೀಲ ಕೊಟ್ಟು ಕಳಿಸ್ಬಿಡ್ತೇನೆ, ಅವಳು ಹೋಗ್ಬಿಡ್ಲಿ. ನಾಳೆ ಬೇಗ ಬಾ ಅಂತ ಹೇಳಿದೀವಿ ಅವಳಿಗೆ. ಏನು ಕ್ಲೀನ್ ಮಾಡಿ ಆಗೈತಿ. ಈಗ ಸುಜಾತ ಬಿಸಾಕಿಟ್ಟು ಬರ್ತಾಳು, ಆಮೇಲೆ ಸಾಯಂಕಾಲ ತೊಗೊಂಬರ್ತಾಳ. ಮೇಡಮ್ ಹೋಗಾತಾರ ನೋಡಿ, ಕೇಳ್ತಾರ ಗಪ್ಪ ಈಗ ಅಜ್ಜಿ. ಅಜ್ಜಿ, ಉತ್ತರ ಹೇಳಿ ಈಗ. भाजलेला शेंगा पण दे ಅಂತ ಹೇಳಿ 1 ಕಿಲೋ. चला, डोळ्यात औषध घालो, चला. ನಂದು ತಿಂಡಿ ಆಯ್ತು. ಈಗ ಎಲ್ಲರೂ ಹೋದ್ರು ಆಫೀಸ್ ಕೆಲ್ಸಕ್ಕೆ. ಎಷ್ಟೊಂದು ಕೆಲಸಗಳು ಇರ್ತಾವ ಆಫೀಸದ. ಎಲ್ಲ ಲೇಟಾಗಿ ಎಷ್ಟು ಹೋಗ್ತಾರೆ ನೋಡಿದ್ರ ಚಿನ್ನು, ಹಿಂಗೆ ಮಾಡ್ತಾರೆ ನೋಡಿ. ಮತ್ತು ಸುಜಾತ ಗಿರ್ನಿಗೆ ಹೋಗಿ ಹಿಟ್ಟು ಬಂದ್ಲು, ಗೋಧಿ ಅದೆಲ್ಲ ರೆಡಿ ಮಾಡ್ಕೊಂಬರೋದದ. ಆಮೇಲೆ ಅತ್ತೆ ಕಣ್ಣಾಗ ಔಷಧಿ ಹಾಕಿ ಅತ್ತೆಗೆ ಮಲಸ್ದೆ. ಮತ್ತು ಗೋಧಿ ಅದು ನೆನೆಸೋದಿದೆ. ನಾಳೆ ಖೀರ್ ಮಾಡೋದಿದೆ ಗಣೇಶನಿಗೆ. ನಾಳೆ ಭಾಳಷ್ಟು ಕೆಲಸ ಅದಾವೆ ನಮ್ಮ, ಎಲ್ಲ ನಾವು ಮಾಡೋರಿದ್ದೀವಿ. ಮತ್ತು ಈಗ ನಾನು ಏನೇನು ಕೆಲಸಗಳು ಅದೆಲ್ಲ ಮುಗಿಸ್ಕೋತೀನಿ. ನೀವು ತಿಂಡಿ ಮಾಡ್ರಿ. ಮಾಡಿದ್ರೇನಿಲ್ಲ ಇನ್ನೂ? ತಿಂಡಿ ಮಾಡ್ಕೋರಿ. ಆಮೇಲೆ ಮತ್ತೆ ಏನೇನು ಗಣೇಶನ್ ನೀವು ರೆಡಿ ಮಾಡ್ಕೋತಾ ಇದ್ದೀರಾ, ನಾನು ಕಮೆಂಟ್ ಮಾಡಿರಿ. ನಿಮ್ಮ ಮನೆಯೊಳಗೆ ಗಣೇಶನ್ ತರ್ತೀರಾ? ಬಂದ್ರಿ ಈಗ.
ಅಪ್ಪನ ಬಂದ. ಹಾಂ, ಇರುವಂಟಿ ಮನೆಗೆ ಹೋಗ್ಬರ್ತೀನಿ ಈಗ. ಇರುವಕ್ಕ ಮನೆಗೆ. ಪಾಪ ಮತ್ತು ಅಪ್ಪು ಬಂದು ಈಗ ಮತ್ತು ಅಪ್ಪು ಕಳ್ಸೋದಾತ್ ನೋಡಿ ಪಾಪ. ಹೋಗ್ಬರು. ಈಗ 1 ಗಂಟೆ ಆಗ್ಲಿಕ್ಕೆ ಬಂದದ. ಅಜ್ಜಿ ಊಟಕ್ಕೆ ಎಬ್ಬಿಸ್ಬೇಕು. ಅಜ್ಜಿ ಜೋರು ನಿದ್ದೆ ನಡೆದದ. ಎಲ್ಲ ಬಟ್ಟೆಗಳು ಒಣಗಿದಾವ, ತೊಗೊಂಡು ಮತ್ತೆ ಯಾವಾಗ ಮಳೆ ಬರ್ತದ ಗೊತ್ತಿಲ್ಲ. ಅಜ್ಜಿ ಯಾವ ಟೈಮ್ನೂ ಆಗೈತಿ. ಅವ್ರಿಗೆ ಊಟ ಕೊಡೋನು. ಬಿಸಿಲಂತೂ ಚೆನ್ನಾಗಿ ಬರ್ತಾ ಇದೆ. जेवा उठा त्या.
झोपले नाही का?
नाही त्या.
अरे.
हां, वाढलं वाढलं.
म्हणून पडले पाऊस नाही.
होय होय. ಅತ್ತೆ, 1 वाजले, ಊಟ. ಅತ್ತೆ ಊಟಕ್ಕೆ ಕೂತ್ರು. ನೋಡಿ, ಸಣ್ಣಂಗೆ ಸುಜಾತ ಮಾಡಿದ ರೊಟ್ಟಿ ಅದಾವ, ಸಣ್ಣಂಗೆ ಕಲಿಸ್ತಾ ಇದ್ದಾರೆ. ಸಾರು ಹಾಕೊಂಡು ಊಟ ಮಾಡ್ತಾರೆ ಈಗ. ಅಜ್ಜಿದ ಕೆಲಸ ಈಗ. ಬ್ಲೌಸ್ಗಳು ಸಿಗ್ತಾ ಇಲ್ಲ ನಾನು, ಎಲ್ಲದಾವ ನೋಡು ನನ್ನ ಬ್ಲೌಸ್ಗಳ ಹಾಕಿಡು ಸಾಡಿ ಒಳಗೆ ಅಂತ ಹೇಳಿ ನಂಗೆ ಕೆಲಸ ಹಚ್ಬಿಟ್ಟಾರ ಈಗ. ಮತ್ತು ಆಯ್ತು ತಗೊಳ್ರಿ ಅತ್ತೆ, ಊಟ ಮೊದಲು ಮಾಡಿ ನಡೀರಿ, ಆಮೇಲೆ ಯಾವ್ಯಾವ ಬ್ಲೌಸ್ ನೋಡೋಣ ಅಂತ ಹೇಳಿದ್ದೀನಿ. ಮತ್ತು ಏನೇನೋ ಸಣ್ಣ ಪುಟ್ಟ ಎಲ್ಲ ಕೆಲಸ ಹೇಳ್ತಾ ಇದ್ದಾರೆ. ಸಾಡಿ ಪಿಕೋ ಮಾಡೋದೈತೆ ನೋಡು, ಮತ್ತು ಅದು ಎಲಿ ಚೀಲ ಹರಿದೈತೆ ನೋಡು, ಅದು ಹೊಲಿಯೋದೈತೆ ನೋಡು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಗಣೇಶನ ಹಬ್ಬ ಒಂದು ಬಂದಿದೆ ನಾಳೆ, ಗಣೇಶನ ಫಂಕ್ಷನ್ ನಾವೆಲ್ಲ ಹೋಗೋದಿದೆ. ಭಾಳಷ್ಟು ನಂದು ಕೆಲಸ ಅದಾವ, ಯಾವಾಗ ಮಾಡೋದು ಏನೂ ಗೊತ್ತಾಗ್ತಾ ಇಲ್ಲ. ಈಗ ನೋಡೋಣ ಯಾವಾಗ ಆಗ್ತದಲ್ಲ. ಎಲಿ ಚೀಲ ಅದು ಸ್ವಲ್ಪ ಸ್ವಲ್ಪ ಬಿಚ್ಚೈತೆ ಅಂತ ಹೊಲಿದು ಕೊಡ್ತೀನಿ. ಮತ್ತು ಬ್ಲೌಸ್ಗಳು ಎಲ್ಲೆಲ್ಲಿ ಅದಾವ ನೋಡಿ ನೋಡಿ ಸಾಡಿ ಒಳಗೆ ಹಾಕಿಡ್ತೀನಿ. ಇದೆಲ್ಲ ಡ್ಯೂಟಿ ಅದಲ್ಲ. ಮತ್ತು ಗಣೇಶನೂ ಗೊತ್ತಾಗ್ತದಲ್ಲ ನನ್ನ ಕೆಲಸಗಳೆಲ್ಲ. ಗಣೇಶ ಬರ್ತಾ ಇದ್ದಾನೆ ಮೇಲೆ ಎಷ್ಟು ಖುಷಿ ಅದ ನಮ್ಗೆ. ಈ ರೀತಿ ಎಲ್ಲ ಸಾಡಿಗಳು ಇಟ್ಕೊಂಡಾರ. ಮತ್ತು ಈಗ ಬ್ಲೌಸ್ ಒಂದೆಲ್ಲಿ ಸಿಗ್ತಾ ಇಲ್ಲ ಅಂತ. ಆಯ್ತು ತಗೋರತ್ತೆ, ನೋಡೋಣಂತ, ನೋಡೋಣ, ಅವ್ರು ಹುಡ್ಕ್ಯಾಡ್ ಕೊಡೋಣ. ಇದೇನು ತಗೊಂಡು ಬಂದೈತಿಮ್ಮ ನಾನೇನು ನನಗೆ ಗೊತ್ತೈತೆ. ಹಾಂ.
ಆಂಟಿ ನಮ್ಮ ಸಲುವಾಗಿ ತಂದ.
ಹೌದಾ? ಅದೇ ಹೇಳ್ತಿದ್ರು ಅವ್ರು, ಕಳಿಸ್ಕೊಡು ಕಳಿಸ್ಕೊಡ್ರಿ. ಯಾಕ್ರಿ ಇರು ಅಕ್ಕ ಹಿಂಗೆ ಮಾಡ್ತೀರಾ ನೀವು? ನಿಮ್ಗೆ ಯಾವಾಗ ಟೈಮ್ ಸಿಗ್ತದೆ ಇದೆಲ್ಲ ತೊಗೊಂಬರಕ? ಎಷ್ಟು ತ್ರಾಸ ಮಾಡ್ಕೋತೀರಾ ನೀವು? ಅಪ್ಪು ಭಾಳ ಇಷ್ಟ ಅಂತ ಹೇಳಿ ಅವ್ನಿಗೇನು ಇಷ್ಟ ಆಗ್ತದೆ ಅಂತ ತಿಳ್ಕೊಂಡು ತೊಗೊಂಬಂದಿದ್ದೀರಾ. Thank you ಇರು ಅಕ್ಕ ನಿಮ್ಗೆ. ಅವನ ಬಗ್ಗೆ ಎಷ್ಟೊಂದು ಕಾಳಜಿ ಮಾಡ್ತೀರಾ ನೀವು, ಭಾಳ ಧನ್ಯವಾದ ನಿಮ್ಗೆ. ಮತ್ತು ಅವನ ಹಾಲು ಒಳಗೆ ಹಾಕೊಂಡು ತಿಂತಾನಿದೆ. ಸಮೂನು ಒಣ ತಿಂತಾಳೆ, ಸಮೂ ಇಷ್ಟ ಆಗ್ತದೆ. Thank you. ಹಾಂ, ನಿಮಗೆ.
ಹಾರ್ಮೋನಿಯಂ ರೆಡಿ ಮಾಡಿ ಇಟ್ಟಾರ.
ಹಾಂ, ಅಪ್ಪ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಾರ.
ತಬ್ಲಾ.
ತಬ್ಲಾನು ಅಲ್ಲಿ ಮ್ಯಾಲೆ ಇಟ್ಟಾರೇನು. ಅಜ್ಜಿನೂ ಒಂದು ಬ್ಲೌಸ್ ಎಲ್ಲಿ ಕಳ್ದೈತೆ ಅಂತ, ಎಲ್ಲೆಲ್ಲಿ ಇಟ್ಟಾರೋ ಏನೋ. ಎಕ್ಸ್ಟ್ರಾ ಸಾಡಿ ಒಳಗೂ ಹಾಕಿಟ್ಟಾರ ಇಲ್ಲೆಲ್ಲ ಬ್ಲೌಸ್ಗಳು. ಯಾವ್ಯಾವ ಸಾಡಿ ಒಳಗೆ ಹಾಕಿಟ್ಟಾರೋ ಅದಲ್ಲ ಅಂತ. ಯಾವುದೋ ಒಂದು ಇದ್ರ ಮೇಲಿಂದ ಕಳ್ದೈತಿ, ಎಲ್ಲೈತಿ ಎಲ್ಲೈತಿ ಅನ್ಕೋತ ಕೂತಾರ. ಈಗ ಬ್ಲೌಸ್ ಹುಡ್ಕ್ಯಾಡ್ಕೋತ ಕೂಡ್ತಾರೆ. ಈ ಸಾಡಿ ಮೇಲೆ ಅವರಿಗೆ ಬ್ಲೌಸ್ ಬೇಕಾಗೈತಿ.
ಅದಕ್ಕೆ ಈಗ ಎಲ್ಲಿದ್ದು ನೋಡೋನು, ಇಲ್ಲಾಂದ್ರೆ ಬ್ಲೌಸ್ ಆದರೂ ಹೊಲ್ಯಾಕ ಹಾಕಬೇಕು. ಮತ್ತು ಬಟ್ಟೆ ತೊಗೊಂಬಂದು ಅಜ್ಜಿಗೆ ಏನು ಬ್ಲೌಸ್ ಪೀಸ್ ಬ್ಲೌಸ್ ಬೇಕಾಗಿದಾವಂತ ಹಂಗೆ ಮಾಡತ್ತಾರೋ ಏನೇನು ಗೊತ್ತಿಲ್ಲ. ನೋಡೋಣ ಏನೇನು ಅಂತಾರೆ. ಮುಂಚೆನೇ ಎಲೆ ತೆಗೆದಿಟ್ಟಿರ್ತೀವಿ. ಎಷ್ಟಾಗ್ತದೆ ನಮ್ಮ ಕೈಯಿಂದ ಮಾಡ್ತಾಯಿದ್ದೀವಿ ಅಷ್ಟೇ. ನೋಡಿ ತಿರ್ಗಾಡಿ ಕೈಯದು ತೊಳ್ಕೊಂಡು ಮಾಡ್ಕೊಂಡು ಈಗ ಊಟ ಎಲ್ಲಿ ತಿನ್ನಕ್ಕೆ ಕೊಡ್ರ ಅವ್ರಿಗೆ. ಇಲ್ಲಿ ನೋಡಿ, ಏನೇನೋ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ತಲೆಯಾಗ ಏನೇನೋ ಓಡಾತೈತಿ. ಮತ್ತು ಎಲ್ಲಿ ತಿನ್ನತ್ತಾರ ಈಗ. ಅಲ್ಲಿ ನೋಡಿ, ಎಷ್ಟು ಶಾನಿ, ಎಷ್ಟು ಚುರುಕ. ಜೋಳ ಎಲ್ಲಿಂದ ತರ್ತೀರಿ, ಯಾರು ತೊಗೊಂಬರ್ತಾರ, ಎಲ್ಲಿಂದ ತೊಗೊಂಬರ್ತಾರೆ, ಎಲ್ಲ ಪ್ರಶ್ನೆಗಳು ಕೇಳತ್ತಾರ ನಮ್ಮ. ನೋಡಿ, ನಾ ಸಾಡಿ ಎಷ್ಟು ತೊಗೊಂಬಂದಿದ್ದೆ, ಲಂಗ ತಂದೆ ಇಲ್ಲಿ ಹಾಕಿದಾರೆ ನೋಡಿ. ಮಳೆ ಬಂತಂದ್ರೆ ಈಗ ಮಳೆ ಒಳಗೆ ಎಲ್ಲ ಒಣಗಲ್ಲ, ಏನಿಲ್ಲ. ಮಳೆ ಬಂತಂದ್ರೆ ಒಮ್ಮೆ ತೊಯ್ತದ, ಮ್ಯಾಲೆ ಮೆಟ್ಲದ ಮೇಲೆ ಹಾಕ್ಬಿಡೋ ರೀತಿ ಹಾಕ್ಬಿಡ್ತೀವಿ. ಇಲ್ಲಿ ಒಣಗ್ತಾವ, ಆರಾಮ್ ಒಣಗ್ತದ, ಅವ್ರಿಗೂ ಟೆನ್ಷನ್ ಇರಲ್ಲ. ಇದಾವ ನೋಡು ಇಲ್ಲಿ.
ರೆಡಿ ಮಾಡಿ.
ಹಾಂ, ಇಲ್ಲಿ ರೆಡಿ ಮಾಡಿ ಚೀಲ ಒಳಗೆ ಹಾಕಿಟ್ಟಾರ.
ಹ್ಯಾಮರ್.
ಹ್ಯಾಮರ್ ಹಾಕ್ಯಾರೇನಿಲ್ಲ ಏನಾದ್ರು. हां हां, ते आहे ते छू ते. ओ हां, ह्यांनी गेलेत की ऑफिसला. ह्यांनी पाठवून देतो त्यांना तिथंच.
पाऊस येतोय.
हां.
सकाळ आता ना यायला नाही.
ಅಜ್ಜಿ ಶಾಕ್ಸ್ ಚಿಂತೆ ಆಗಿತ್ತು, ಅವ್ರ ಜಾಗ ತೋರಿಸ್ದೆ ಎಲ್ಲ ಹಾಕೋದಂತ. ಇದು ನಿನ್ನೆ ಹಾಕಿದ್ರು. ಇವರು ಬಂದ ಬಿಟ್ರು ನೋಡಿ. ಮತ್ ನೋಡಿ ಕೈಯಾಗ, ಮತ್ ಇವ್ರ ಕೈಯಾಗ ನೋಡ್ರಿ, ಇವ್ರಿಗೆ ಸ್ವಲ್ಪ ಬೈತೀರೇನಿಲ್ಲ. ಇನ್ನು ಪೇರುಗಳು ಮುಗ್ದಿಲ್ಲ, ಮನ್ಯಾಗಿನ ಪೇರು ಮುಗಿಬಿಟ್ಟ ರಗಡಾಗೈತಿ, ವಾಸ ಐತದ ಮನಿ ಎಲ್ಲ ತುಂಬ. ಮತ್ ಮತ್ ಪೇರು ತಂದಾರ ನೋಡ್ರಿ ಇವ್ರಿಗೆ ಹೇಳ್ರಿ.
ಮತ್ತೆ ಬಾಯಾಗ ಇಟ್ರೆ ಮತ್ತೆ ಹಂಗಲ್ಲ ಮತ್ತೆ.
बाबा आला का?
ಗಣಪತಿ ಹಬ್ಬ ಅಂತ ಅನ್ನ ತಿನ್ಕೋತ್ ಕೊಡ್ರ ಅವ್ರ. ಅಜ್ಜಿ ಕಲಿಸ್ಕೊಡ್ತಾ ಇದ್ದಾನ.
ಅವಾಗ ಇಲ್ಲೇ.
ಫೋನ್ ಪೇ ಮಾಡೋದು ಎಲ್ಲ ಹಿಂಗೆ ಮಾಡೋದು ಇರ್ತದ, ಹಂಗೆ ಮಾಡೋದು ಇರ್ತದ ಅಂತ ಹೇಳಿ.
ಎಂಟರ್ ಅಮೌಂಟ್ ಆರ್ ಚಾಟ್ ಅಂತ ಇರ್ತದಲ್ಲ, ಅಲ್ಲಿ ಎಂಟರ್.
ಎಷ್ಟು ಸ್ಮಾರ್ಟ್ ಕಾನ್ಸತ್ತಾರ ನೋಡಿ ಚಿನ್ನು. ಎಷ್ಟು ಸ್ಮಾರ್ಟ್ ಕಾನ್ಸತ್ತಾರ ನೋಡಿ, ಡಾರ್ಕ್ ಶರ್ಟ್ ಹಾಕೊಂಡ.
ಸುಮ್ಮನೆ ಹೋಗ್ಬೇಡ, ಯಾರೋ ಅಂದ್ರಿ ನೋಡು.
ಎಷ್ಟು ನಾಟಕ ಮಾಡ್ತಾರೆ ನೋಡಿ. ಸ್ಮಾರ್ಟ್ ಅದೇರಿ ಅಂತ ಹೇಳಂತ್ಲೆ ನಂಗೆ ಹಿಂಗೆ ಅಂತಾರೆ ನೋಡಿ. ನೀವೆಲ್ಲ ಹೇಳ್ರಿ ಅವ್ರಿಗೆ, ಕಮೆಂಟ್ ಮಾಡ್ರಿ, ಸ್ಮಾರ್ಟ್ ಅದೇರಿ ಸರ್ ಅಂತ. ಓದ್ಕೋ ಇದು ನಿಂಗೂ ಗೊತ್ತಾಗ್ಬೇಕಂತ ಹೇಳಿ ನಂಗೆಲ್ಲ ಇಲ್ಲೆಲ್ಲ ತೋರ್ಸ್ಕೊತ್ಕೋತಾರ ನೋಡಿ. ನಿಮ್ಗೆ ಗೊತ್ತಾಗತ್ತದ ಈ ರೀತಿ ಎಲ್ಲ ಕಮೆಂಟ್ಸ್ ಮಾಡ್ತಾರೆ ನೋಡಿ. ಕಮೆಂಟ್ಸ್ ಮಾಡೋ ಒಳಗೆ ನಂಬರ್ 1 ಅದಾರ. ಹಿಂಗೆ ಅದಾರ ನೋಡಿ. ನನ್ನ ಚಿನ್ನು ಅಂದ್ರೆ ಹಿಂಗೆ ಅದಾರ ನೋಡಿ.
ಇಲ್ಲ ಇಲ್ಲ.
ಸ್ಮಾರ್ಟ್ ಇದ್ದೀರಲ್ಲ, ಮತ್ತೇನು ಕಟಿಂಗ್ ಮಸ್ತ್ ಐತಲ್ಲ ನೋಡಿ. ಹೆಂಗೆ ಕ್ಯಾಮೆರಾ ಬಂದ್ಮೇಲೆ ಹೆಂಗೆಲ್ಲ ನೋಡಿ ಕೈ ಅಲ್ಲಿ ನೋಡಿ, ಅಲ್ಲಿ ನೋಡಿ ಚಸ್ಮಾ, ಅಲ್ಲಿ ನೋಡಿ ಮೀಶಿ, ಅಲ್ಲಿ ನೋಡಿ ಹಿಂಗೆ ಮಾಡ್ಕೋತಿರ್ತಾರೆ ನೋಡಿ ಅಲ್ಲಿ. ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಅತ್ತೆಯವ್ರನ್ನೂ ಹೊರಗೆ ತಿರ್ಗಾಡ್ತಾ ಇದ್ದಾರೆ ಎದ್ದ. ನನ್ನ ಸೊಸೆ ಮಲ್ಕೊಂಡಾಳ ಅಂತ ಹೇಳಿ. ಮತ್ತು ನಾನು ಸ್ವಲ್ಪ ಹಾಲದು ಬಿಸಿ ಮಾಡಿಕೊಡ್ಬೇಕು, ಮತ್ತು ನಾನು ಚಹಾ ಮಾಡಬೇಕು, ಮತ್ತು ಸಾಯಂಕಾಲ ಹಾಸ್ಪಿಟಲ್ಗೆ ಹೋಗೋದಾಗ್ತದೆ ಏನು ಕಣ್ಣಿಂದು ಅತ್ತೆಯವ್ರದ್ದು ನೋಡೋಣ. ಹೋಗೋದಾದ್ರೆ ಹೇಳ್ತೀನಿ ನಿಮ್ಗೆ. ಸಮೃದ್ಧಿ ಇನ್ನೂ ಬಂದಿಲ್ಲ, ಆಮೇಲೆ ಇವ್ರ ಜೊತೆ ಬರ್ತಾ ಅಂತ. ಮತ್ತು ಅಪ್ಪುನು ಏನು ತಿಂತಾನೆ ನೋಡೋನು. ಇರುವಕ್ಕ ಕೊಟ್ಟಾರಲ್ಲ ಅದು ಅವಂಗ ಹಾಲೊಳಗೆ ಹಾಕಿ ಕಾರ್ನ್ಫ್ಲೇಕ್ಸ್ ಕುಡಿಯೋದು, ಅದು ಕುಡಿತಾನೆ ನೋಡೋಣ.
ಇಲ್ಲ, ಮತ್ತೆ ಯಾಕೆ ಹೋದ ಅಂತ ಹೇಳಿ ಇದು ಮಾಡ್ಕೊತ ಕೊಡ್ತಾರೆ. ಬರೋ ಮಟ್ಟ ಕಿರಿಕಿರಿ ಮಾಡ್ತಾರೆ. ಹಾಲು ಕೊಟ್ಟೆ ನೋಡಿ, ಹಾಲು ಕುಡಿತಾ ಇದ್ದಾರೆ. ಅಪ್ಪು ಈಗ ಹೊರಗಡೆ ಕಾಲೇಜಿದ ಕೆಲಸ ಐತಂತ ಪಾಪ, ಅವನು ಹೋಗಿದಾನ. ಮತ್ತು ಆಮೇಲೆ ಅತ್ತೆ ಹೇಳಿಲ್ಲ ಏನಿಲ್ಲ, ಗಪ್ಚುಪ್ ಕಳಿಸ್ಕೊಟ್ಟೇವ ಅವಂಗ. ಸ್ವಲ್ಪ ಕೆಲಸ ಅದಾವಂತ ಮಾಡ್ಕೊಂಬರ್ತಾನ. ಮತ್ತೆ ಈಗ ಒಲವಿನ ಉಡುಗೊರೆ ಪಿಕ್ಚರ್ ನೋಡ್ತಾರಂತ. ಇಲ್ಲಿ ನೋಡಿ, ಅಂಬರೀಷ್ ಸರ್ ಅವ್ರಂದ್ರೆ ಭಾಳ ಇಷ್ಟ ಅವರಿಗೆ. ಅದ್ರ ಅತ್ತೆ ಸ್ವಲ್ಪ ಯಾವ್ಯಾವ ಗುಳಿಗೆ ತೊಗೊಳೋದು, ಏನೇನು ಮಾಡೋದು ನಂಗೆ ಹೇಳ್ಕೊಡು, ಬೆಳಗ್ಗೆ ಯಾವ್ದು, BPದು ಯಾವ್ದು, ಮತ್ತು ಮಧ್ಯಾಹ್ನ ಯಾವ್ದು ಅಂತ ಎಲ್ಲ ಅಂತ ಇದ್ದಾರೆ. ಅವ್ರಿಗೆ ಹೇಳೋಣ ಅಂತ ಇದ್ದೀನಿ.
बाई, किती सोडा आणला बाई.
हे.
हे पिठ हे पिठाचं. हे ह्याचं टणकचं.
हां हां, करेक्ट.
हे जेवल्यावर घ्यायचं.
हां हां, ओके ओके. आता हे एक पावडर डबा संपलं की नाही, अजून एक आणायचं, मग सोडून सोडायचं.
तिने दोन घ्या म्हणलं.
हा, दोन घे म्हटल्या.
काय रे?
ಅಜ್ಜಿದು ಎಲಿ ಚೀಲ ಎಲ್ಲೋ ಬಿಚ್ಚೈತಂತ, ಅದಕ್ಕೆ ಅದು ಹೊಲದ ಕೊಡು ಅಂತ ಅನ್ನತಾರ. ಬಂದಾಗಿಂದ ಹೇಳಿದ್ರು, ಬಂತು ಹೊಲ ಹೊಲಿ ಮಾದ ಅಂತ. ಹೊಲಿತೇನೆ ತಗೊಳ್ರಿ ಅಂದೆ. ಎಲಿ ಚೀಲ ಹೊಲಿತಾ ಇದ್ದೀನಿ ಅಜ್ಜಿದ. ಸುಜ್ಜಿ ದಾರ ಪೋಣಿಸಿಟ್ಟಿದ್ದೀನಿ, ಮಾತಾಡ್ಕೋತ ಕೂತಾರ ಅವ್ರು. झाला ते बरोबर आहे.
झालं झालं ना.
ಇದೆ, ನಮ್ಮ ಮನೆಯವ್ರು ಬರ್ತೇನೆ ಅಂದಾರ. ಅತ್ತೆಗೂ ಸ್ವಲ್ಪ ಬಾಳೆಹಣ್ಣದು ಕೊಡ್ತೀನಿ ತಿನ್ನಾಕ. ಮತ್ತು ಅಲ್ಲಿ ಹೋದ್ಮೇಲೆ ಮತ್ತೆ ಅವ್ರಿಗೆ ಇದಾಗೋದು ಬೇಡ. ಆಮೇಲೆ ಬಂದ್ಮೇಲೆ ಊಟ ಅದು ಮಾಡೋನು. ಅಲ್ಲಿ ಯಾರ್ಯಾರು ಭೇಟಿ ಆಗ್ತಾರೆ ನೋಡೋನು. ते दवाखान्यात जायचंय डोळ्याचं, चला.
हा. हा.
डोळ्याचं दवाखान्यात जायचंय.
काय करावं?
ನೋಡಿ, ಚಿನ್ನು ಬಾಳೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಅತ್ತೇನು ರೆಡಿ ಆಗಿದ್ದಾರೆ ಇಲ್ಲಿ, ಎಲ್ಲ ತೊಗೊಂಡು ನಡಿ ಅನ್ನತ್ತಾರ. ನೋಡಿ ಅತ್ತೆ ಬಿಟ್ರೆ ನೋಡಿ ಚಿಮ್ಮು. ಇವರೆಲ್ಲ ಏನು ತಂದಿಟ್ರು. ಶಂಭವಿ ಅಡುಗೆದು ಮಾಡೈತಿ, ಊಟ ಮಾಡ್ಕೊಂಡು ನಾವು ಹೋಗಿ ಬರ್ತೇವೆ. ಹೋಗುವ ಪ್ಯಾಂಟ್ ಹಾಕೊಂಡಿದ್ದೆ, ಮತ್ತು ತೋರ್ಸೋಕ್ಕಾಗಲ್ಲ ಅಂತ ಹಿಂಗೆ ಇದು ಮಾಡ್ಕೊಂಡಿದ್ದೆ. ಇಷ್ಟು ಭಾರಿ ಫ್ಯಾನ್ಸಿ ಪ್ಯಾಂಟ್ ಹಾಕೊಂಡು ನಿನ್ನ ಲುಕ್ ತೋರ್ಸೋಣಂತ. ಇಲ್ಲಿ ನೋಡಿ ನನ್ನ ಮಗಳ ಕೆಲಸ. ಶಂಭವಿ, ಅನ್ನ ಏನು ಬಂದ್ಮೇಲೆ ಊಟ ಮಾಡಂತ ಹೇಳಿ. ಹೇಗಿದ್ದವನ್ ಹೇಗದ ನೋಡಿ ನನ್ನ ಚಿನ್ನಾರಿ ಮುತ್ತ. ನೋಡಿ, ಗಾಡಿಯಲ್ಲಿ ಹಚ್ಚಿದ್ವಿ, ಪಾರ್ಕಿಂಗ್ ಅಲ್ಲಿ ಜಾಗ ಇಲ್ಲ. ಬೆಳಗಾವಿ ಎಷ್ಟು ಗಣೇಶನ ಹಬ್ಬದ ಎಷ್ಟೊಂದು ರಶ್ ಇದೆ ನೋಡಿ. ಮಗ ಹೆಂಗ್ ತಮ್ಮ ತಾಯಿ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮಾರೋರು ಹಣ್ಣು ಮಾರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಮಾರ್ಕೆಟ್ ಒಳಗಿದೆ, ಇಲ್ಲೆಲ್ಲ ರಶ್ ಇದೆ. ಇಲ್ಲೆಲ್ಲ ಗಾಡಿ ಮೊನ್ನೆ ನಿಲ್ಸಿದ್ವಿ, ಭಾಳ ಪ್ರಾಬ್ಲಮ್ ಆಯ್ತು. ಆರಾಮಿದ್ದೀರಿ?
ಹಾಂ ಸರ್.
ಜನ ಸೇವೆ ಮಾಡ್ತಾ ಇದ್ದೀರಾ ನಮ್ಮ ಅತ್ತೆಯವ್ರದ.
ಹಿರಿಯರಲ್ಲ.
चोचायच कमी झाले, पाणी कमी झाले.
Very good.
आणि सूज आहे आणि ते औषध घालायला की डोळा असं डसते आणि असं चोकायचं हाय.
पहिल्यापेक्षा जरा तरी कमी झालंय.
हा, चोचायचं कमी झाले.
चोचायचं आणि पाणी मारायचं कमी झाले, दुखायचं आणि जरा आहे.
ಇಲ್ಲಿ ನೋಡಿ, ಮೆಡಿಕಲ್ ಶಾಪ್ ಒಳಗೆ ಎಲ್ಲ ತಗೋತಾ ಇದ್ದಾರೆ. ಮತ್ತೆ ಮಾರ್ಕೆಟ್ ಒಳಗೆ ನೋಡಿ, ನನಗೆ ಮಾಲಿ ಬೇಕಾಗಿತ್ತು, ಮಾಲಿನೂ ಇಲ್ಲೇ ಬಂದದ. ನಾನು ಮಾಲಿ ತಗೋತೀನಿ ಈಗ. तुम्ही तुमचं सगळ्यांचं गणपती जोर आहे. हा, कसं चाललंय? खुश आहे ना तुम्ही? गणेश आलाय उद्या. ओके, सगळा व्यापार होऊ दे तुमचं, सगळं चांगलं गणेश करू दे. ಎಷ್ಟು ಜನ ತಗೋತಾ ಇದ್ದಾರೆ. ಏ, 50 ರೂಪಾಯಿ ತಗೊಳ್ರಿ. ನೋಡಿ, ಎಲ್ಲೆಲ್ಲಿ ಬಂದ್ವಿ, ಏನೇನು ತಗೋತಾ ಇದೀವಿ, ಎಷ್ಟೊಂದು ಕೆಲಸ ಮಾಡ್ತಾ ಇದೀವಿ. ಅವರು ಸರ್ ಅವರು ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ತೋರಿಸ್ ಬಂದಿದ್ದೀವಿ. ಇಲ್ಲಾಂದ್ರೆ ಸುಮ್ಮನೆ ಕೊಡಲ್ಲ, ಅವ್ರು ಏನು ಮಾಡತ್ತಾರ ಏನು ಮಾಡತ್ತಾರ ಅಂತ ವಿಚಾರ ಮಾಡ್ಕೊತಿರ್ತಾರೆ. ಗೊಳೆ ಗೊಳೆ.
ಓಕೆ.
ಬಂತ್ ನೋಡಿ ನಮ್ಮ ಕಾರು. ಮನೆಗೆ ಬಂತು ಚಿನ್ನು.
ಅನ್ಯಾಗ ಗೇಟ್ ಲಾಕ್ ಮಾಡ್ಬೇಕು.
ಕೋರ್ಕೆ ಮಾಡೈತ್ಲಾ. ಟೈಮು 9 ಗಂಟೆ ಆಗೈತಿ. ಆಮೇಲೆ ಬಂದ್ವಿ ನಾವು. ಅತ್ತೆಗೆ ಈಗ ಇಂಜೆಕ್ಷನ್ ಮಾಡೋದದ. ಅದೇನ?
Pathology 63.
ಹೌದಾ?
Very good.
Congratulation.
तुला इंजेक्शन करतो तिकडं हो.
ಅತ್ತೆ ತಿಕಡ ಸರ್ಕ.
तिकडं सर.
ನಂದು ಊಟ ಆಯ್ತು ಈಗ, ಎಲ್ಲರದು ಊಟ ಆಯಿತು. ಅತ್ತೆನೂ ಕಣ್ಣಾಗ ಔಷಧಿ ಹಾಕೊಂಡು ಮಲ್ಕೊಂಡಾರ. ಮತ್ತು ನಾಳೆ ಗಣೇಶ ಚತುರ್ಥಿ ಇದೆ, ಬೆಳಿಗ್ಗೆ ಬೇಗ ಏಳ್ಬೇಕು ಎಲ್ಲರೂ. ಮತ್ತು ಬೇಗ ಬೇಗ ಮಲ್ಕೊಳ್ರಿ. ಮತ್ತು ವಿಡಿಯೋಗಳು ನೋಡ್ರಿ, ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.